ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ನೀವೇನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅಥವಾ ದಿವ್ಯಾಂಗನರಿದ್ದರೆ ಈಗಾಗಲೇ ಬಸ್ ಪಾಸ್ ಹೊಂದಿ ಬೇರೆ ಬೇರೆ ಬಸ್ಗಳಲ್ಲಿ ನೀವು ಪ್ರಯಾಣ ಮಾಡ್ತಿರ್ಬೋದು. ಆದರೆ ಆ ಬಸ್ ಪಾಸ್ ಮುಗಿದಿದ್ದರೆ ಆ ಬಸ್ ಪಾಸ್ಗಳ ನವೀಕರಣ ಅಂದರೆ ರಿನ್ಯೂವಲ್ ಮಾಡೋದಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಪತ್ರಿಕೆಯಲ್ಲಿ ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ. ನವೀಕರಣಕ್ಕೆ ಅವಧಿ ವಿಸ್ತರಣೆ. ಸಾರಿಗೆ ಸಂಸ್ಥೆಯಿಂದ ವಿತರಿಸಲಾದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಅಂಗವಿಕಲರ ರಿಯಾಯಿತಿ ಬಸ್ ಪಾಸ್ ಮಾನ್ಯತೆಯನ್ನು ಡಿಸೆಂಬರ್ ಮೂವತ್ತೊಂದಕ್ಕೆ ಮುಕ್ತಾಯವಾಗಿದ್ದು, ಈ ಅವಧಿಯನ್ನು ಫೆಬ್ರವರಿ ಇಪ್ಪತ್ತೊಂಬತ್ತರವರೆಗೆ ವಿಸ್ತರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಈಗ ಆಲ್ರೆಡಿ ಬಸ್ ಪಾಸ್ ಇದ್ದರೂ ಕೂಡ ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಆದರೆ ಅದಕ್ಕೋಸ್ಕರ ಕಾಯ್ದೆ ನೀವು ಬಸ್ ಪಾಸನ್ನು ರಿನ್ಯೂವಲ್ ಮಾಡಿಸ್ಕೊಳ್ಳಿ. ವಾರ್ಷಿಕವಾಗಿ ಆರುನೂರ ಅರವತ್ತು ರೂಪಾಯಿ ನಿಗದಿ ಮಾಡಿದ್ದು ಡಿ ಡಿ ಮತ್ತು ನಗದು ರೂಪದಲ್ಲಿ ಪಾವತಿಸಬಹುದಾಗಿದೆ. ನೋಡಿ, ಇದನ್ನು ನೀವು ಬಸ್ ಪಾಸನ್ನು ರಿನ್ಯೂವಲ್ ಮಾಡ್ಕೊಳ್ಳಿ ಆರುನೂರ ಅರವತ್ತು ರೂಪಾಯಿ ಕೊಟ್ಟು. ಯಾಕಂದರೆ ಕೇವಲ ಒಂದು ತಿಂಗಳು ಮಾತ್ರ ಇರುತ್ತೆ, ನಂತರ ಅದು ಬಂದಾಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಬಸ್ ಪಾಸನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ಯಾರು ಫಿಸಿಕಲ್ ಚಾಲೆಂಜ್ ಇದ್ದಾರೋ, ಅಂಗವಿಕಲರಿದ್ದಾರೋ ಅಥವಾ ದಿವ್ಯಾಂಗರಿದ್ದಾರೋ ಅವರು ಬಸ್ ಪಾಸನ್ನು ರಿನ್ಯೂವಲ್ ಮಾಡಿಸ್ಬೇಕಂದ್ರೆ ಸೇವಾ ಸಿಂಧು ವೆಬ್ ಪೋರ್ಟಲಲ್ಲಿ ಅರ್ಜಿನ ಸಲ್ಲಿಸಬೇಕು. ಇದು ನಿಮಗೆ ಗೊತ್ತಿರುತ್ತೆ. ಆದರೆ ಈಗ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಇದನ್ನು ಬಿಡ್ತಾರೆ, ರಿನ್ಯೂವಲ್ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಅದಕ್ಕೋಸ್ಕರ ಯಾರು ಫಿಸಿಕಲ್ ಚಾಲೆಂಜ್ ಇದ್ದಾರೋ ಅವರು ಬಸ್ ಪಾಸನ್ನು ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೇವಾ ಸಿಂಧು ವೆಬ್ಸೈಟಲ್ಲಿ ಪೋರ್ಟಲ್ ಕೂಡ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ವಿಕಲಚೇತನರಿಗೆ ಬಸ್ ಪಾಸ್ ನವೀಕರಣಕ್ಕಾಗಿ ಅರ್ಜಿ ಏನೇನೆಲ್ಲ ಕೊಡಬೇಕು ಸೂಚನೆ ಕೊಟ್ಟಿದ್ದಾರೆ ನೋಡಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ನೋಡ್ತಿರ್ಬೋದು. ಸೇವೆ ಹೆಸರು, ವಿಕಲಚೇತನ ಬಸ್ ಪಾಸ್ ನವೀಕರಣ ಅರ್ಜಿ, ಅರ್ಹತೆಗಳು, ವಿಕಲಚೇತನರು ಪೂರಕ ದಾಖಲೆಗಳು ಏನೇನು ಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಅಂಗವಿಕಲ ಪ್ರಮಾಣ ಪತ್ರ, ವಿಭಿನ್ನ ಸಾಮರ್ಥ್ಯದ ಸೆನಿರೋ ನಾಗರಿಕರ ಸಬಲೀಕರಣಕ್ಕಾಗಿ ನಿರ್ದೇಶನ ನೀಡಿದ I D card ಬೇಕು, ರವಾಸಿ ಬೇಕು ಮತ್ತು ವಸತಿ ವಿಳಾಸದ ಪುರಾವೆ, voter card, Aadhaar card, ration card, ಉದ್ಯೋಗ I D ಯಾವುದಿದ್ದರೂ ನಡೆಯುತ್ತೆ. ಯಾರ್ಯಾರಿಗೆ ಅನ್ವಯಿಸುತ್ತೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಅರ್ಜಿದಾರರು ನಿಗದಿತ ನಮೂನೆಯನ್ನು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಇಲಾಖೆಯಿಂದ ಪ್ರಕ್ರಿಯೆಗೊಳಿಸಲಾಗುವುದು. ಅರ್ಜಿಯನ್ನು ನಮೂದಿಸಿದ ನಂತರ ಇಲಾಖೆಯಿಂದ ಬಸ್ ಪಾಸನ್ನು ನೀಡಲಾಗುವುದು. ಈ ರೀತಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇದು ನಿಮ್ಗೆ ಗೊತ್ತಿರುತ್ತೆ. ಆದರೆ ನೋಡಿ, ಇಲ್ಲಿ ವಯಸ್ಸು ಪೋರ್ಟಲ್ ಮುಖಾಂತರ ಬಂದರೆ ಈ ರೀತಿ ಬರುತ್ತೆ. ಮೊಬೈಲ್ ನಂಬರ್ ಹಾಕಬೇಕು, ಕ್ಯಾಸ್ಟನ್ನು ಮೆನ್ಷನ್ ಮಾಡಬೇಕು, ಹಳೆ ಬಸ್ ಪಾಸ್ ಇದ್ದರೆ ಅದನ್ನು ಅದರ ನಂಬರ್ನ ಹಾಕಬೇಕು ಮತ್ತು ನಿಮ್ಮ ಯು ಡಿ ಐ ಡಿ ನಂಬರ್ನ ಕೊಡಬೇಕಾಗತ್ತೆ. ಅದೇ ರೀತಿ ನಿಮ್ಮ ಅಡ್ರೆಸ್ಸನ್ನು ಇಲ್ಲೇ ಮೆನ್ಷನ್ ಮಾಡಬೇಕಾಗತ್ತೆ. ಅದೇ ಅಡ್ರೆಸ್ಸನ್ನು ಎಸ್ ಅಂತ ಕೊಟ್ಟರೆ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೋಡಿ, ಅರ್ಜಿದಾರರು ಸರ್ಕಾರಿ ಅರೆ ಸರ್ಕಾರಿ ಸಂಸ್ಥೆ ಉದ್ಯೋಗ ಉದ್ಯೋಗಿ ಆಗಿರುತ್ತಾರೆ, ಆಗಿರೋದಿಲ್ಲ. ಇದನ್ನು ನೀವು ಮೆನ್ಷನ್ ಮಾಡಿ. ಗೌರ್ಮೆಂಟ್ ಜಾಬಾ ಅಥವಾ ಪ್ರೈವೇಟ್ ಜಾಬಾ ಅಥವಾ ಯಾವ ಜಾಬ್ ಇಲ್ವಾ ಅದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ.
ಅದೇ ರೀತಿ ನೋಡಿ, ನಿಗದಿಪಡಿಸಿದ ವೈದ್ಯಕೀಯ ಪ್ರಾಧಿಕಾ ಪ್ರಾಧಿಕಾರಗಳಿಂದ ಗುರುತಿಸಿದ ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣ ನಿಧಿ ಕಲ್ಯಾಣಾಧಿಕಾರಿ ಸಹಿ ಮತ್ತು ಮೊಹರೊಂದಿಗೆ ಪಡೆದ ಪ್ರಮಾಣ ಪತ್ರ, ಗುರುತಿನ ಚೀಟಿ ಸಂಖ್ಯೆ ಅದನ್ನು ಹಾಕಬೇಕಾಗುತ್ತೆ. ಇಲ್ಲಿ ಕೋರ್ಟ್ ಅಪ್ಡೇಟ್ ಕೂಡ ಬೇಕಾಗುತ್ತೆ. ಪಾಸು ಪಾಸು ನೀಡುವ ವಿಭಾಗವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನಿಮ್ದು ಯಾವ ಡಿಸ್ಟಿಕ್ ಬರುತ್ತೆ ಆ ಡಿಸ್ಟಿಕ್ನ ಆಯ್ಕೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇಷ್ಟು ಡಿಸ್ಟಿಕ್ ಮಾತ್ರ ಕೊಟ್ಟಿದ್ದಾರೆ ಸದ್ಯಕ್ಕೆ. ಇಲ್ಲಿ ಧಾರವಾಡ ಡಿಸ್ಟಿಕ್ ಇಲ್ಲ, ದಾವಣಗೆರೆ ಇದೆ ಮತ್ತು ಬೇರೆ ಬೇರೆ ಡಿಸ್ಟಿಕ್ ಕೂಡ ಮುಂದೆ ಶೋ ಆಗುತ್ತೆ. ಸದ್ಯಕ್ಕೆ ಇಷ್ಟು ಡಿಸ್ಟಿಕ್ ಮಾತ್ರ ಇದು ಅಲಾವ್ ಆಗಿದೆ. ಈ ಡಿಸ್ಟಿಕ್ನವ್ರು ಯಾರು ಇದ್ದೀರೋ ಅವರು ಅರ್ಜಿಯನ್ನು ಸಲ್ಲಿಸಿ ನಂತರ ಡಿಪೋ ಆಯ್ಕೆ ಮಾಡ್ಕೋಬೇಕು. ಅದು ಡಿಸ್ಟಿಕ್ ಆಯ್ಕೆ ಮಾಡ್ಕೊಂಡ ನಂತರ ನಿಮ್ಗೆ ಅದು ಡಿಸ್ಟ್ ಪೋರ್ಟಲ್ ತೋರಿಸುತ್ತೆ ನೋಡಿ. ಮಂಡ್ಯ ತೊಗೊಂಡ್ರೆ ಅದು ಸಂಬಂಧಪಟ್ಟಂಗೆ ಡಿಪೋಗಳು ಶೋ ಆಗ್ತವೆ. ಅದೇ ರೀತಿ ಬೇರೆ ಬೇರೆ ಡಿಸ್ಟಿಕ್ ತೊಗೊಂಡ್ರೆ ಆ ಸಂಬಂಧ ಆ ಡಿಸ್ಟಿಕ್ ಸಂಬಂಧಪಟ್ಟಂಥ ಡಿಪೋಗಳು ಶೋ ಆಗ್ತವೆ. ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗ್ರಿ ಅಂತ ಕೊಟ್ಟು ಮುಂದೆ ಸಬ್ಮಿಟ್ ಬಟನ್ ಮಾಡಿ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮಾಡಿ ಕ್ಲಿಕ್ ಮಾಡಿದೆ ನೆಕ್ಸ್ಟು ಪ್ರೊಸೆಸ್ ಹೋಗುತ್ತೆ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಫಿಸಿಕಲ್ ಚಾಲೆಂಜ್ ಇದ್ದಾರೋ ಅವರು ಬಸ್ ಪಾಸನ್ನು ಸಲ್ಲಿಸಿ ಮತ್ತು ನವೀಕರಣ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ ಈ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯಿನ್ ಆಗಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.